ನಾವೇನ್ ಮಾಡಿದೇವಪ್ಪ ಅಂತಂದ್ರೆ, ಇಲ್ಲಿ ಏನ್ ಅಂಟಿಸಿದೀವಿ? ಗುಂಡು ಸೂಜಿಗಳನ್ನ ಅಂಟಿಸಿದೀವಿ. ಎದಕ್ಕೆ ಅಂಟಿಸಿದೀವಿ? ಇಲ್ಲಿ ಏನಿದೆ ಅದ್ರ ಕೆಳಗಡೆಗೆ? ಕ್ಯಾಂಡಲ್ ಇದೆ ಅಲ್ವಾ? ಕ್ಯಾಂಡಲ್ಗೆ ನಾವು ಗುಂಡು ಸೂಜಿಗಳನ್ನ ಅಂಟಿಸಿದೀವಿ. ಸೊ ಈ ಒಂದು ಅಳತೆ ಪಟ್ಟಿಯನ್ನ ನಾವೊಂದು ದೀಪದಿಂದ ಕಾಯಿಸೋಣ. ಇಲ್ಲಿ ದೀಪವನ್ನು ಕಾಯಿಸುವಾಗ ತಾವೆಲ್ಲ ಏನಪ್ಪಾ ಅಂದ್ರೆ ಇದನ್ನ ಗಮನಿಸ್ತಾ ಇರಬೇಕು. ಏನ್ ಗಮನಿಸ್ಬೇಕು? ಅಳತೆ ಪಟ್ಟಿಯನ್ನ ತಾವೆಲ್ಲರೂ ಏನ್ ಮಾಡ್ತಾ ಹೋಗ್ಬೇಕು? ಗಮನಿಸ್ತಾ ಹೋಗ್ಬೇಕು. ಸೊ ಅಳತೆ ಪಟ್ಟಿಯಲ್ಲಿ ಯಾವ ರೀತಿ ಅಂತ ಬದಲಾವಣೆ ಏನಾದ್ರೂ ಗಮನಿಸ್ತೀರಾ ಹಿಂಗೆ ನೋಡಿ, ನಿಧಾನವಾಗಿ ಗಮನಿಸ್ತಾ ಹೋಗ್ಬೇಕು. ಏನು ಈಗ ಅಳತೆ ಪಟ್ಟಿಯನ್ನು ಏನ್ ಮಾಡ್ತಾ ಇದ್ದೀನಿ ನಾನು? ಒಂದು ದೀಪದಿಂದ ಕಾಯಿಸ್ತಾ ಇದ್ದೇನೆ. ಇದು ಮಧ್ಯಸಾರ ದೀಪದಿಂದ ಕಾಯಿಸ್ಬೇಕು. ನಮ್ಮ ಶಾಲೆಯಲ್ಲಿ ಮಧ್ಯಸಾರ ದೀಪ ಇರ್ಲಾರಕ್ಕೆ ನಾನು ಏನಪ್ಪ ಅಂದ್ರೆ ಕ್ಯಾಂಡಲ್ದಿಂದ ಕಾಯಿಸ್ತಾ ಇದ್ದೇನೆ. ಇದು ಕಾಯಿಸಿದಾಗ ಇಲ್ಲಿ ಏನು ಗಮನಿಸ್ಬೇಕು?
ಬೀಳ್ತತ್ರಿ.
ಇಲ್ಲಿ ಸ್ವಲ್ಪ ನೋಡ್ತಾ ಇರಿ ನೀವು. ನೀವು ಗಮನಿಸ್ತಾ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆ ನಿಮ್ಗೆಲ್ಲರಿಗೆ?
ಹಾಂ ರೀ.
ಇವು ಕಾಣಿಸ್ತಾ ಇದಾವ? ಇಲ್ಲಿ ಕಾಣಿಸ್ತಾ ಇದಾವ ಸೂಜಿಗಳು?
ಹಾಂ.
ಆ ಸೂಜಿಗಳನ್ನ ಗಮನಿಸ್ತಾ ಹೋಗ್ಬೇಕು. ಸೂಜಿಗಳನ್ನ ತಾವು ಗಮನಿಸ್ತಾ ಹೋಗ್ಬೇಕು.
ಕುಂತ್ ಬಿಡು ಮೈಸ. ಏ ಚಿನ್ನ, ಇಲ್ಲಿ ಕುಂತ್ ಬಿಡು ಮೈಸ.
ನೋಡಿ, ನಿಧಾನವಾಗಿ ನೋಡಿ.
ಉಗಿ ಬರತೈತಿ.
ಇರ್ಲಿ.
ಇಲ್ಲಿ ತಮ್ಮ ಕಸು ಮತ್ತು ನಾವು ಕಾಣುದಿಲ್ಲ. ಇಲ್ಲಿಂದ ಅಲ್ಲಿ ಮಟ ಹೋಯ್ತೈತ್ರಿ ಅದು.
ಇಲ್ಲ, ನೋಡೋಣ,
ಸುಡಾತೈತಿ. ಕಾಣೋದು ಕಷ್ಟ ಆಗತ್ತ.
ನೋಡ್ತಾ ಇರಿ.
ನೋಡು ಬೆಳಕಿಗೆ ಮತ್ತು ಕಷ್ಟ.
ಕಾಣಿಸ್ತಿದೇನಾ?
ಹಾಂ ರೀ.
ಹಾಗೆ ಗಮನಿಸಿ ಸ್ವಲ್ಪ.
ಬಿತ್ರಿ.
ನೋಡಿ, ಇದೆ ಒಂದೇದ್ ಬಿತ್ತ, ಎರಡನೇದ್ ಬಿತ್ತ?
ಇಲ್ರಿ, ಎರಡೇ ಬಿದ್ದಿಲ್ರಿ.
ಒಂದೇದ್ ಬಿದ್ದಿದೆ, ಹೌದಾ?
ಹಾಂ ರೀ. ಹಾಂ ರೀ.
ಈಗ ಮೊದಲು ಬಿದ್ದಿರೋದು ಒಂದೇದ್ ಮಾತ್ರ.
ಒಂದೇ.
ಒಂದೇ ಒಂದು ಕಡ್ಡಿ ಬಿತ್ತಿ. ಅದ್ರ ಕಡ್ಡಿದು ಸೂಜಿ, ಗುಂಡು ಸೂಜಿ.
ಗುಂಡು ಸೂಜಿ.
ಇದು ಸಹಿತ ಕಬ್ಬಿಣದೆ.
ಹಾಂ ರೀ.
ಇದು ಉದುರಿ ಬಿತ್ತು. ಈಗ ನೋಡಿ,
ನೆಲದ.
ನೋಡಿ ಯಾಕೆ ಬೀಳ್ತದ? ಅದು ಸಹಿತ ಏನಪ್ಪ ಅಂದ್ರೆ ದ್ರವಿಸ್ತಾ ಇದೆ. ಇಲ್ಲಿ ಏನ್ ಹಾಕಿದೀವಿ ನಾವು? ಮೇಣವನ್ನು ಹಚ್ಚಿದೀವಿ, ಹೌದಲ್ಲ?
ಹಾಂ ರೀ.
ಆ ಮೇಣವನ್ನು ಸಹಿತ ಏನಾಗ್ತಾ ಇದೆ? ಶಾಖಕ್ಕೆ ದ್ರವಿಸ್ತಾ ಇದೆ. ಅಂದ್ರೆ ಇಲ್ಲಿ ಕೊಟ್ಟಂತ ಶಾಖ ನೆಕ್ಸ್ಟ್ ಏನ್ ಮಾಡಿತು? ಇಲ್ಲಿ ಬಂತು. ಗುಂಡು ಸೂಜಿ ಬಿದ್ದಿಲ್ಲ, ಒಂದು ಮಾತ್ರ ಬಿದ್ದಿದೆ ಗುಂಡು ಸೂಜಿ.
ಹಾಂ ರೀ.
ನೆಕ್ಸ್ಟ್ ಒಂದೇ ಗುಂಡು ಸೂಜಿನ ಬಿದ್ದಿದ, ಎರಡನೇದು ಬಿದ್ದದ?
ಒಂದೇ.
ಒಂದೇದು ಬಿದ್ದಿದೆ ಅಲ್ವಾ?
ಹಾಂ ರೀ.
ಒಂದೇದು ಬಿದ್ದಿದೆ ನೋಡಿ. ನೆಕ್ಸ್ಟ್ ನೋಡಿ, ಇದು ದೀಪದಿಂದ ಕಾಯಿಸ್ತಾ ಇದ್ದೇವೆ. ಈಗ ನೋಡಿದ್ರ? ಈಗ ಎಷ್ಟನೇ ಬಿತ್ತು? ಈಗ ಎರಡನೇದ್ ಬಿತ್ತು. ನೆಕ್ಸ್ಟ್ ಹೀಗೆ ಏನಾಗ್ತದ? ಮೂರನೇದ್ ಬೀಳ್ತದ. ನೆಕ್ಸ್ಟ್ ಏನ್ ಮಾಡ್ತದ? ನಾಲ್ಕನೇದು ಹೀಗೆ ಬೀಳ್ತದ, ಹೌದಲ್ವಾ? ಸರಿ, ಹಾಗಾದ್ರೆ ನಾವು ಇಲ್ಲಿ ಕಾಯಿಸಿದ್ರೆ ಇಲ್ಲಿ ಯಾಕೆ ಬೀಳ್ತದ?
ಆದ.
ಅಂದ್ರೆ ಈ ಶಾಖ ಇಲ್ಲಿಂದ ಇಲ್ಲಿಗೆ ಬರ್ತಾ ಇದೆ ಅಂತ ಅರ್ಥ, ಹೌದಲ್ವಾ? ಇಲ್ಲಿ ಕರಿಗೆ ಬೀಳ್ತದ ಅಂದ್ರೆ ಶಾಖ ಇಲ್ಲಿಂದ ಇಲ್ಲಿಗೆ ಬರ್ತಾ ಇದೆ.
ಬರಾಕತ್ರ.
ಶಾಖ ಯಾವ ರೂಪದಲ್ಲಿ ಚಲಿಸ್ತಾ ಇದೆ? ಒಳಗಡೆ ಈ ವಸ್ತುಗಳು ಎದರಿಂದ ಇದಾವೆ? ಹಾಗಾಗಿ ಕಣಗಳ ರೂಪದಲ್ಲಿ ಶಾಖ ಚಲಿಸ್ತಾ ಇದೆ. ಉಷ್ಣ ಯಾವ ರೂಪದಲ್ಲಿ ಚಲಿಸ್ತದ? ಕಣಗಳ ರೂಪದಲ್ಲಿ ಚಲಿಸ್ತದೆ. ಇಲ್ಲಿ ನೋಡಿ, ಎರಡು ಬಿದ್ದಾವ, ಕಾಣಿಸ್ತಾವ? ಇದೊಂದು ಇದೊಂದು ಗುಂಡು ಸೂಜಿಗಳು ಬಿದ್ದಿದಾವ. ಈ ಗುಂಡು ಸೂಜಿಗಳು ಬೀಳಕ್ ಕಾರಣ ಏನಪ್ಪಾ ಅಂದ್ರೆ ಶಾಖ ಇಲ್ಲಿಗೆ ಏನಾಗಿದೆ, ಇಲ್ಲಿ ಕಾಯಿಸಿದ್ರು ಇಲ್ಲಿಗೆ ವರ್ಗಾವಣೆಯಾಗಿ ಬಂದಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ಹಾಗಾದ್ರೆ ವಸ್ತುಗಳಲ್ಲಿ ಏನಾಗ್ತದಪ್ಪ ಅಂತಂದ್ರೆ, ಅದರಲ್ಲಿ ಏನಪ್ಪಾ ಅಂದ್ರೆ ಇದು ಲೋಹದಂತ ವಸ್ತುಗಳಲ್ಲಿ ಶಾಖ ಏನಪ್ಪಾ ಅಂದ್ರೆ ವರ್ಗಾವಣೆ ಆಗ್ತದೆ. ಇದಕ್ಕೆ ನಾವೇನಂತ ಕರಿತಾ ಇದ್ದೇವಪ್ಪ ಅಂದ್ರೆ ಉಷ್ಣ ವಹನ ಅಂತ ಕರಿತಾ ಇದ್ದೇವೆ. ಇದಕ್ಕೆ ಏನ್ ಕರಿತಾ ಇದ್ದೇವೆ? ಉಷ್ಣ ವಹನ. ಕೂತ್ಕೊಳ್ಳಿ.